ರಾಜ್ಯದೆಲ್ಲೆಡೆ ಬಿಸಿಲಿನ ತಾಪಕ್ಕೆ ಪ್ರತಿಯೊಬ್ಬರೂ ನಿಟ್ಟುಸಿರು ಬಿಡ್ತಿದ್ದಾರೆ. ಇನ್ನು ಕೆರೆ ಕುಂಟೆಗಳು ಬತ್ತು ಹೋಗಿವೆ. ಇದೊಂದು ಕಡೆ ಆದ್ರೆ ಈ ದೃಶ್ಯವನ್ನ ಒಮ್ಮೆ ನೋಡಿ, ತಮ್ಮ ಮನಸ್ಸಿಗೆ ಬಾಧೆ ಎನಿಸದೇ ಇರದು. ಲಕ್ಷಾಂತರ ಮೀನುಗಳು ಸತ್ತು ತೀರುತ್ತಿವೆ. ಇದ್ದ ಅಲ್ಪ ಸ್ವಲ್ಪ ಕೊಳಕಾದ ನೀರಲ್ಲಿ ಅರೆಬರೆ ಜೀವವನ್ನ ಹಿಡ್ಕೊಂಡು ವಿಲವಿಲ ಒದ್ದಾಡುತ್ತಾ ತನ್ನ ಕೊನೆ ಉಸಿರು ಚೆಲ್ಲುತ್ತಿವೆ. ಇಂತಹ ಮನಕಲುಕುವ ದೃಶ್ಯ ಕಂಡು ಬಂದಿದ್ದು ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಕನ್ನಮೇಡಿ ಕೆರೆಯಲ್ಲಿ. ನೂರ ಎಂಟು ಎಕರೆ ವಿಸ್ತೀರ್ಣ ಹೊಂದಿರೋ ಕನ್ನಮೇಡಿ ಕೆರೆ ತುಂಬಿದ್ರೆ ಜನ ಜಾನುವಾರು ಜಲಚರಗಳಿಗೆ ಜೀವಜಲವಾಗಿರ್ತಿತ್ತು. ಆದರೆ ಇಂದು ಬತ್ತು ಹೋಗಿ ಇದ್ದ ನೀರಲ್ಲಿ ಲಕ್ಷಾಂತರ ಮೀನುಗಳು ಉಸಿರುಗಟ್ಟಿ ಸಾಯ್ತಾ ಇರುವಂತಹ ದೃಶ್ಯ ನಿಜಕ್ಕೂ ನೋಡೋರನ್ನ ಕರುಳು ಹಿಂಡುವಂತೆ ಮಾಡ್ತಾ ಇದೆ.
ಕನ್ಮೇಡಿ ಕೆರೆಯಲ್ಲಿ ಸುಮಾರು ಐದು ವರ್ಷಗಳಿಂದ ಕೆರೆ ಸಂಪೂರ್ಣವಾಗಿ ತುಂಬಿತ್ತು. ಈಗೇನೋ ಸರಿಯಾಗಿ ಹೋದ ವರ್ಷ ಮಳೆ ಬರೋದ ಕಾರಣ ಈ ಕ ಈ ಕೆರೆಯಲ್ಲಿ ನೀರು ಕಡಿಮೆ ಆಗಿ ಹಾಗೂ ಈ ಬಿಸಿಲಿನ ಉಷ್ಣಾಂಶಕ್ಕೆ ಜಾಸ್ತಿ ಆಗಿಬಿಟ್ಟು ನೀರು ದಿನೇ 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 ಸ್ವಲ್ಪ ಕಡಿಮೆ ಆಗಿ ಇತರ ಪ್ರಾಣಿಗಳಿದಾವೆ, ಮೀನುಗಳು ಎಲ್ಲ ಸಾಯ್ತಾ ಇದ್ದಾವೆ. ಇದನ್ನು ನೋಡಿ, ಈ ದೃಶ್ಯ ನೋಡಿದ್ರೆ ನಮಗೆ ತುಂಬ ನೋವಾಗ್ತಿದೆ.
ಇಡೀ ಕೆರೆ ತುಂಬಿದಾಗ ನೀಟಾಗಿ ದನ ಕರುಗಳಿಗೆ, ಮೇಕೆಗಳಿಗೆ ಎಲ್ಲಕ್ಕೂ ನೀರಿತ್ತು, ಚೆನ್ನಾಗಿತ್ತು, ಎಲ್ಲಕ್ಕೂ ಸೌಕರ್ಯ ಚೆನ್ನಾಗಿತ್ತು. ಈಗೆಲ್ಲ ಬತ್ತೋಗಿದೆ. ಈಗ ಮೀನುಗಳು ನೋಡಿ ಹೆಂಗೆ ವಿಲ ವಿಲ ಒದ್ದಾಡ್ತಾ ಇದ್ದಾವೆ. ಪಂಚಾಯತವರು ಅಲ್ಲಲ್ಲಿ ಬೆಟ್ಟದ ಪಕ್ಕದಲ್ಲಿ ನಮ್ಮ ಮೇಕೆ ಕುರಿಗಳಿಗೆ, ದನಗಳಿಗೆ ಸ್ವಲ್ಪ ಕಟ್ಟೆ ಏನಾನ ಮಾಡಿ ಎಲ್ಪ್ ಮಾಡಿ, ನೀರು ಕುಡಿಯೋ ನೀರಿಗೆ ಎಲ್ಪ್ ಮಾಡಿರಿ ಸ್ವಲ್ಪ.
ತಾಪದ ಹೆಚ್ಚಳ ಹೀಗೆ ಮುಂದುವರೆದ್ರೆ ಸಂಪೂರ್ಣ ನೀರು ಬತ್ತು ಹೋಗಿ ಇನ್ನೆರಡು ದಿನಗಳಲ್ಲಿ ಇದ್ದ ಬದ್ದ ಮೀನುಗಳು ಸಾಯೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಕೇವಲ ಇದೊಂದೇ ಅಲ್ಲ, ಎಷ್ಟೋ ಜಾನುವಾರುಗಳು ಮೇವು ನೀರಿಲ್ಲದೆ ಬಿಸಿಲಿನ ತಾಪಕ್ಕೆ ಪ್ರಾಣ ಬಿಡ್ತಿವೆ. ಸಾವಿನ ಸಂಖ್ಯೆ ಹೆಚ್ಚಾಗೋ ಮುನ್ನ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗಿದೆ. ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಬೇಕಾಗಿದೆ. ಬರೀ ಚುನಾವಣೆ ಚುನಾವಣೆ, ಮತಬೇಟೆ, ಪ್ರಚಾರ ಎಂದು ಕಾಲ ಕಳೆಯುವ ನಡುವೆ ಬಿಸಿಲ ತಾಪದಲ್ಲಿ ತತ್ತರಿಸ್ತಾ ಇರೋ ಜನ ಜಾನುವಾರುಗಳ ಆರ್ತನಾದ ಆಲಿಸಿ ನೀರು, ಮೇವು ಹಾಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವ ಅನಿವಾರ್ಯತೆ ಇದೆ. ನವೀನ್ ಕಿಲಾರ್ಲಹಳ್ಳಿ, ಟಿವಿಎನ್, ಪಾವಗಡ.